ಕಬಡ್ಡಿ ಆಟಗಾರರ ಬಿಡ್ಡಿಂಗ್ ಇದೇ ಕನ್ವೆನ್ಷನಲ್ಲಿ ನಡೆಯಿತು ಯಶಸ್ವಿಯಾಗಿ. ಸುಮಾರು 8 ತಂಡಗಳ ಮಾಲಕರು ಹಾಗೂ ಅವರ ಕೋಚ್ ಹಾಗೂ ಮ್ಯಾನೇಜರ್ ಜೊತೆ 96ಕ್ಕಿಂತ ಹೆಚ್ಚು ಪ್ಲೇಯರ್ಸನ್ನು ಬಿಡ್ಡಿಂಗಲ್ಲಿ ಪಡೆದುಕೊಂಡು 8 ತಂಡಗಳನ್ನು ರಚಿಸಿದ್ದಾರೆ. ಎಲ್ಲ ತಂಡಗಳು ಬಲಿಷ್ಠವಾಗಿದೆ. ತುಂಬ ಕುತೂಹಲಕಾರಿಯಾದಂಥ ಒಂದು ಪಂದ್ಯಾಟಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ಈ ಮ್ಯಾಂಗ್ಳೂರ್ ಕಬಡ್ಡಿ ಪ್ರೀಮಿಯರ್ ಲೀಗ್ನ ಜೊತೆ ಒಂದು ಮಂಗಳೂರು ರತ್ನ ಎಂಬ ಬಿರುದನ್ನು ನೀಡಿ ಒಂದು ಗೌರವಿಸುವಂಥ ಒಂದು ಪದ್ಧತಿಯನ್ನು ನಾವು ಕಳೆದ ವರ್ಷ ಶುರು ಮಾಡಿದ್ದೆವು. ಹಾಗೆ ಕಳೆದ ವರ್ಷ ಡಾಕ್ಟರ್ ಅತ್ತೂರು ಸದಾನಂದ ಶೆಟ್ಟಿ ಅವರಿಗೆ ಈ ಸನ್ಮಾನವನ್ನು ನೀಡಿದ್ದೆವು. ಅದೇ ರೀತಿ ಈ ವರ್ಷ ನಾವು ಮಾನ್ಯ ಸ್ಪೀಕರ್ ಆದಂಥ UT Khader ಇವರಿಗೆ ಮಂಗಳೂರು ರತ್ನ ಬಿರುದನ್ನು ನೀಡಿ ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಈ 3 ದಿನದ ಕಾರ್ಯಕ್ರಮಗಳು ಜೊತೆಗೆ ಫುಡ್ ಫೆಸ್ಟಿವಲ್ ಸಹ ನಡೆಯಲಿದೆ. ಅದ್ಧೂರಿಯಾದ ಫುಡ್ ಫೆಸ್ಟಿವಲ್ ಹಾಗೂ ಈ ಸಲದ ಒಂದು ಸ್ಪೆಷಲ್ ಆಗಿ ಅಮ್ಯೂಸ್ಮೆಂಟ್ ಪಾರ್ಕ್ ಸಹ ಇದೆ. ಹಾಗೆ ಒಂದು ಇಡೀ ಕುಟುಂಬಕ್ಕೆ ಒಂದು ವೀಕೆಂಡಲ್ಲಿ ಉತ್ತಮವಾದಂಥ ಒಂದು ಮನೋರಂಜನೆಯನ್ನು ನೀಡುವಂಥ 3 ದಿವಸದ ಕಾರ್ಯಕ್ರಮ. ಇನ್ನೊಂದು ವಿಶೇಷ ಅಂದರೆ ಇದೇ ಯಾವುದೇ ರೀತಿಯ ಪ್ರವೇಶ ಶುಲ್ಕವನ್ನು ವಿಧಿಸಿರುವುದಿಲ್ಲ. ಇದಕ್ಕೆ ಎಂಟ್ರಿ ಫೀ ಆಗಲಿ, ಪಾರ್ಕಿಂಗ್ ಫೀ ಆಗಲಿ ಏನಿರುವುದಿಲ್ಲ. ಸೊ ಫ್ರೀಯಾಗಿ ಎಂಟ್ರಿ ಆಗ್ಬೋದು, ಫ್ರೀಯಾಗಿ ಪಾರ್ಕ್ ಮಾಡ್ಬೋದು. 10ನೇ ತಾರೀಕಿಗೆ ನಮ್ಮ ಫುಡ್ ಫೆಸ್ಟಿವಲ್ ಇನಾಗ್ರೇಷನ್ ಇದೆ. ನೆಕ್ಸ್ಟ್ ಡೇ ಅಂದರೆ 30 ಶುಕ್ರವಾರ ಬರುತ್ತೆ. ಶನಿವಾರ 31ಕ್ಕೆ ಕಬಡ್ಡಿ ಪಂದ್ಯಾಟ ಆರಂಭ ಆಗುತ್ತೆ, ಇನಾಗ್ರೇಷನ್. ಅವತ್ತು ಲೀಗ್ ಪಂದ್ಯಗಳೆಲ್ಲ ಇರುತ್ತೆ. ಮತ್ತು ಸಂಡೇ ಸೆಮಿ ಫೈನಲ್ ಮತ್ತು ಫೈನಲ್ ಎಲ್ಲ ಸಂಡೇ ನಡೆಯುತ್ತೆ 1ನೇ ತಾರೀಕಿಗೆ. ಅದೇ ದಿವಸ UT Khader ಅವರಿಗೆ ನಮ್ಮ ಮಂಗಳೂರು ರತ್ನ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂತಹ ಕಾರ್ಯಕ್ರಮ ಕೂಡ ಅದೇ ದಿವಸ ಹಮ್ಮಿಕೊಂಡಿದ್ದೇವೆ.
Koppala Warriors, Lifeline Falcons, U Kunjathur, Team Bava, New Star Mangalore, Karnataka Tuluva Nigeria ಹಾಗೂ ಮ್ಯಾಂಗ್ಳೂರ್ ಯುನೈಟೆಡ್ ಕೆಸಿ.
ಕರ್ನಾಟಕ ತುಳುವಾಸ್ ನೈಜೀರಿಯಾ ಅಂತ ಅವರು ಲಾಸ್ಟ್ ಇಯರ್ ಸಹ ಟೀಮ್ ಹಾಕಿದ್ರು. ಅಂದರೆ ಓನರ್ ಬಂದ್ಬಿಟ್ಟು ಇಲ್ಲಿಯವರೇ, ಅವ್ರದ್ದು ಟೀಮ್ ಅಲ್ಲಿದೆ. ಜಯಪ್ರಕಾಶ್ ರಾವ್ ಅಂತ ಟೀಮ್ ಓನರ್ ಹೆಸರು. ಮೊನ್ನೆ ಬಿಡ್ಡಿಂಗ್ ಅಂತ ಬಂದಿದ್ದರು, ಬಟ್ ಆ ದಿವಸ ಬಿಡ್ಡಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಬಿಡ್ಡಿಂಗಿಗೆ ಅವರು ಇರಲಿಲ್ಲ. ಕಬಡ್ಡಿ ಪಂದ್ಯಾಟಕ್ಕೆ ಬರ್ತಾರೆ ಎಂಬ ನಿರೀಕ್ಷೆ ಇದೆ.
ಸೀಸನ್-2 ಏನು ನಡೀಲಿಕ್ಕಿದೆಯಾ, ಬಹಳ ಒಂದು ಕಾಂಪಿಟೇಟಿವ್ ಹಾಗೂ ಉತ್ಸಾಹಭರಿತವಾಗಿ ನಡೀಲಿಕ್ಕಿದೆ. ಮಂಗಳೂರಿನ ಜಿಲ್ಲೆಯ ಜನತೆಗೆ ಇದೊಂದು ಉತ್ಸಾಹದ ರೀತಿಯನ್ನು, ಒಂದು ಆ ವಾತಾವರಣವನ್ನು ಕೊಡಬೇಕೆಂಬ ಉದ್ದೇಶದಿಂದ ಹಾಗೂ ಮಂಗಳೂರಿನ ಕಬಡ್ಡಿ ಪ್ಲೇಯರ್ಸಿಗೆ, ಜಿಲ್ಲಾದ್ಯಂತದ ಎಲ್ಲ ಕಬಡ್ಡಿ ಪ್ಲೇಯರ್ಸಿಗೆ ಇದರಲ್ಲಿ ಒಂದು ಉತ್ತಮ ಪ್ರಯೋಜನ ಸಿಗಲಿ ಅಂತ ಎಂಬ ಉದ್ದೇಶದಿಂದ VR ಯುನೈಟೆಡ್ನವರು ಹೋದ ಬಾರಿ ಕೂಡ ಒಳ್ಳೆಯ ರೀತಿಯಲ್ಲಿ ಆರ್ಗನೈಸ್ ಮಾಡಿದ್ದೇವೆ ನಾವು. ಈ ಬಾರಿ ಕೂಡ ಅದೇ ರೀತಿ ನಮ್ಮ ಈಗಾಗಲೇ ಟೀಮ್ಗಳು, ನಮ್ಮ ಪ್ಲೇಯರ್ಸ್ಗಳನ್ನು ಬಿಡ್ಡಿಂಗ್ ಎಲ್ಲ ಈಗಾಗಲೇ ಆಗಿದೆ. ಹಲವಾರು ಉತ್ತಮ ತಂಡಗಳು ಇದರಲ್ಲಿ ಆಡಲಿಕ್ಕಿದೆ. ಅದೇ ರೀತಿ ಫುಡ್ ಫೆಸ್ಟ್ ಇದು ಸ್ಪೆಷಲ್ ಆಗಿ ನಡೀತಾ ಇದೆ. ಸ್ಪೋರ್ಟ್ಸಿನೊಟ್ಟಿಗೆ ಫುಡ್ ಫೆಸ್ಟ್ ಕೂಡ ಒಂದು ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೂ ಮಂಗಳೂರಿನ ಜನತೆಗೆ ಈಗಾಗಲೇ ಕೆಲವು ಫುಡ್ ಫೆಸ್ಟ್ಗಳನ್ನೆಲ್ಲ ನಾವು ನೋಡಿದ್ದೇವೆ. ಅದೇ ರೀತಿ ಸ್ಪೋರ್ಟ್ಸ್ನೊಟ್ಟಿಗೆ ಫುಡ್ ಫೆಸ್ಟ್ ಕೂಡ ಇರಲಿ ಅಂತ ಹೇಳಿ ಅದಕ್ಕೆ ಕೂಡ ನಾವು ಹೆಚ್ಚಿನ ಉತ್ತೇಜನ ಕೊಟ್ಟಿದ್ದೇವೆ. ಹಾಗೆ ಸ್ಪೋರ್ಟ್ಸ್ ಬಹಳ ಒಂದು ಸ್ಪರ್ಧಾತ್ಮಕ ರೀತಿಯಲ್ಲಿ ನಡೀಲಿಕ್ಕಿದೆ. ನಮ್ಮ ಉತ್ತಮ ಆಟಗಾರರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಂಗಳೂರಿನ ಜನತೆಗೆ ಒಂದು ಉತ್ತಮ ಮನೋರಂಜನೆಯನ್ನು ನೀಡಲು ಸಾಧ್ಯ ಇದೆ ಅಂತ ನಾವೆಲ್ಲ ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಸಹಾಯ ಇರಲಿ.